ಬೆಳಗ್ಗೆದ್ದಂತರೂ ರೊಟೀನ್ ಚಲೋ ಆಗ್ಬಿಟ್ಟೈತೆ ನೋಡ್ರಿ ನಮ್ಮದು. ಎಲ್ಲ ಅಂಗಳಕ್ಕೆಲ್ಲ ನೀರು ಹೊಡೆಯೋದು ಎಲ್ಲ ಅಷ್ಟು ಚಲೋ ಆಗೈತ್ರಿ. ಗುಬ್ಬಿ ಎಲ್ಲ ನೋಡ್ರಿ, ಈ ಥರ ಸೌಂಡ್ ಮಾಡ್ತಾ ನೋಡ್ರಿ ಗುಬ್ಬಿ. ಹೊರಗೆ ಹೋಗೊಂಬರ್ರಿ. ಅಂಗಳಕ್ಕೆಲ್ಲ ನೀರು ಹೊಡೆದೇನಿ. ಸುಪ್ರಿಯ ಸ್ನಾನ ಮಾಡಕತ್ತಾಳ್ರಿ ನೋಡ್ರಿ. ಎಷ್ಟು ಸೌಂಡ್ ಮಾಡ್ತಾನೆ ನೋಡ್ರಿ ಎಲ್ಲ. ಒಳಗೆ ಹೋಗೊಂಬರ್ರಿ ಮನ್ಯಾಗ. ಆತನಮ್ಮ ಚುಪ್ಪು ಆತ? ಹ್ಞೂ ಬಾ. ನೀರು ಒಲೆಗೆ ಬೆಂಕಿ ಮಾಡೈತ್ರಿ ನೋಡ್ರಿ. ನೀರು ಕಾಯಕತ್ತಾವು. ಸಾಮಾನು ಎಲ್ಲ ಜೋಡಿಸ್ಯಾಳ್ರಿ ನನ್ನ ಮಗಳು. ಚಾದ ಬೊಗಣಿ ಇಟ್ಟಾಳ್ರಿ ನೋಡ್ರಿ. ಒಲೆ ಎಲ್ಲ ಕ್ಲೀನಾಗಿ ಒರ್ಸ್ಯಾಳ್ರಿ. ಎಲ್ಲ ಬೆಳಗ್ಗೆದ್ದೆಲ್ಲ ಅರ್ಧ ಅಷ್ಟು ಕೆಲಸ ಬಗೆಹರಿದೈತ್ರಿ ಈಗ. ಬಟ್ಲ ಕಡಿಗಿರ್ಲ್ರಿ ಇದು. ಇನ್ನು ಪೂಜಾದು ಏನಿಲ್ರಿ. ನೀವು ಈ ಸ್ನಾನಕ್ಕೆ ಹೋಗ್ಯಾಳ್ರಿ ಸುಪ್ರಿಯ. ನೀರು ಕಾಯಿಲ್ರಿ ಅವು. ಯಜಮಾನ್ರು ಇಲ್ರಿ. ಯಜಮಾನ್ರು ಎಷ್ಟೊತ್ತಿನಾಗ ಸ್ವಲ್ಪ ಕೆಲಸ ಹಿಡ್ದಿರ್ತಾರೆ, ಕಟ್ಟಿಗೆ ಎತ್ತಕ್ಕವು ಅಲ್ಲಿಗೆ ಹೋಗ್ಯಾರ್ರಿ. ಮುಖ ವರ್ಷ ನಂಬ್ರಿ. ಮುಖ ತಕ್ಕೊಳೋದು ಎಲ್ಲ ಆತ್ರಿ. ಬಡ ಬಡ ಬಾಮ್ಮು, ಟೈಮ್ ಆಗುತ್ತಾ. ಸ್ನಾನ ಮಾಡಕತ್ತಾಳ್ರಿ. ಇನ್ನು ತಲೆ ಬಾಚ್ಬೇಕ್ರಿ ಆಕಿಗೆ ನೋಡ್ರಿ. ಈ ಥರ ಐತೆ ನೋಡ್ರಿ ನಮ್ಮ ಮನೆ ಕೆಲಸ. ಮುಂಜಾನೆ ಅದು ಒಂದು ಟ್ರಿಪ್ಪು. ತರಕಾರಿ ನೋಡ್ಬೇಕ್ರಿ ಇವತ್ತು ರೊಟ್ಟಿಗೆ ಏನೇನು ಮಾಡ್ಬೇಕು ಏನೇನಿಲ್ಲ ನೋಡ್ಬೇಕ್ರಿ. ಟಮಾಟೆ ಹಣ್ಣು ಇಲ್ರಿ, ನೋಡ್ಬೇಕ್ರಿ. Good morning Chintu.
Good night, good morning mummy. ಎಲ್ಲ
Good night all mummy.
Mummy, ನಾ ಗುಡ್ ಗುಡ್ ಮಾರ್ನಿಂಗ್ ಅನ್ನ ಕುಂತೀನಿಲ್ಲ.
Good good morning good
Good morning mummy, ಎಲ್ಲಾರ್ಗಿನೂ good morning.
good. ಹ್ಞೂ ಎಲ್ಲರೂ ನಮ್ಮನಿಗೆ ಚಾ ಕುಡಿಯಕ್ಕೆ ಬನ್ನಿ.
ಇನ್ನ ಹಾಲು ಬಂದಿಲ್ಲ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ.
ನೋಡ ಯವ್ವ, ಅವ್ರೇನು ಕರೆದ ಕೂಡಲೇ ಬರಲ್ಲ. ನಿನಗೆ ನಾ ಹಾಲ್ ಬಂದಿಲ್ಲ ಅಂತ ಜಬರ್ಸ್ಬೇಡಿ ಅವ್ವ. ಅವ್ರೇನು ಬರ್ತಾರ ಅನ್ನ ಕರೆದ ಕೂಡಲೇ? ಹಾಂ ನೋಡ್ರಿ, ಇಷ್ಟು ಬೆರ್ಕೆ ಅದಾವ ನೋಡ್ರಿ ಈಕಿ.
ಮತ್ತೆ ಕರಕೊಂತದ್ದು ಕರಕೊಂತದಿಲ್ಲ.
ತಲೆ ಬಾಸ್ಲ.
ಹ್ಞೂ, ಇನ್ನು ಹಾಲು ಬಂದಿಲ್ಲ.
ಹ್ಞೂ
ತೆಲ್ ಬಾಚಿ ಬಾ, ನಂಗೆ ತೆಲ್ ಬಾಚಿ.
ಹ್ಞೂ ಹ್ಞೂ ಪೂಜೆ ಮಾಡಿದಿ ನೋಡ್ರಿ, ನನ್ನ ಮಗಳು ಪೂಜೆ ಮಾಡಿದ್ ನೋಡ್ರಿ.
ಆಮೇಲೆ ಚಾ. ಹ್ಞೂ. ಅಂತ ತೋರಿಸ್ತೀನಿ.
ಹ್ಞೂ ತಗೊಂಡು ಗಿಡ ಗಿಡಕ್ಕೆ ಹಾಕಿಡಿವಿ.
ಬರ್ರೀಗ ನಾ ಪೂಜೆ ಮಾಡೀನಿ ರೀ, ತೋರಿಸ್ತೀನಿ ನೋಡ್ರಿ ನಿಮ್ಗೆ. ನೋಡ್ರಿ, ಇವತ್ತು ಶನಿವಾರ ಶನಿವಾರ ಅಲ್ರಿ, ಅದಕ್ಕೆ ಏನು ಒಟ್ಟು ಏನು ಮಾಡಿಲ್ರಿ, ಹಂಗೆ ಮಾಡಿ ನೋಡ್ರಿ. ನೋಡ್ರಿ, ಪೂಜೆ ಈ ಥರ ಮಾಡಿ ನೋಡ್ರಿ. ನಾನು ಅಲ್ಲಿ ಹತ್ತ ಕುಂತಿಲ್ರಿ, ಅದು ಆರೈತ್ರಿ. ಇಲ್ಲಿ ಇದು ಚಾ ಬಗಣಿ ರೀ, ಚಾ ಮಾಡ್ಬೇಕಲ್ರಿ, ಅದಕ್ಕೆ ನಮ್ಮ ಅಪ್ಪಾಜಿಯವ್ರು ಇಲ್ಲೇ ಇರ್ತಾರೆ ರೀ. ಗ್ಯಾಸಿಗೇನೋ ಪೂಜೆ ಮಾಡಿ ನೋಡ್ರಿ ನಾನು. ಇವತ್ತು ನಮ್ಮ ಅಪ್ಪಾಜಿಯಾರ ಅರ್ಬಿ ವರ್ಷ ರೀ, ಅದನ್ನ ನೀರಾಗ ಸ್ವಲ್ಪ ಅದಕ್ಕೆ ಸ್ವಚ್ಛಾಗೈತೆ ನೋಡ್ರಿ. ಬರ್ರಿ, ಹೊರಕ್ಕೆ ಹೋಗೊಂಬರ್ರಿ. ಆಮೇಲೆ ರಂಗೋಲಿ ಹಾಕಿಲ್ಲನ?
ಬರ್ರಿ ಫ್ರೆಂಡ್ಸ, ವಿಡಿಯೋ ವಿಡಿಯೋ ಸ್ಟಾರ್ಟ್ ಮಾಡಿಬಿಡನ್ರಿ, ಅಡುಗೆ ಸ್ಟಾರ್ಟ್ ಮಾಡೋಣ್ರಿ. ಈಗ ಎಲ್ಲ ಸಾಲಿಗೆ ಹೋದ್ರಿ ನಮ್ಮ ಮಕ್ಕಳು ಇಬ್ಬರು, ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋದ್ರು. ಸ್ಟಾರ್ಟ್ ಮಾಡಿಬಿಡಣ ಬರ್ರಿ. ಈಗ ಸ್ವಲ್ಪ ಒಗ್ಗರಣೆನ ಮಾಡ್ತೀನಿ ರೀ ನಾನು. ಅದಕ್ಕೆಲ್ಲ ಹೆಚ್ಕೊಂಡೀನಿ ರೀ, ಸ್ವಲ್ಪ ಹೆಸ್ರು ಕಾಳು ಕುದಿಸ್ಕೊಂಡೀನಿ ರೀ, ಸ್ವಲ್ಪ ಸಬ್ಬಸಿಗೆ ಪಲ್ಯ ಐತ್ರಿ. ಬರ್ರಿ ಪಟ ಪಟ ಮಾಡಿಬಿಡನ್ರಿ. ನೀರು ಅದಾವ್ರಿ ಇಲ್ಲೇ, ಇವೆರಡು ಮಾಡ್ಕೊಂಡು ಹಂಚಿಟ್ಬಿಡ್ತೀನಿ ನೋಡ್ರಿ ನಾ ರೊಟ್ಟಿ ಮಾಡೋಕೆ. ಬರ್ರಿ ಪಟ ಪಟ ಮಾಡಿಬಿಡನ್ರಿ. ಈ ಫಸ್ಟು ಒಗ್ಗರಣೆನ ಮಾಡಿಬಿಡ್ತೀನಿ ರೀ ಒಲೆ ಹಚ್ಚಿ. ಏನೋ ಮನ್ಯಾಗ ಯಾರು ಇರ್ಲಿಕ್ಕಂತಂದ್ರೆ ಒಟ್ಟು ಮನ್ಸು ಬರಲ್ಲ ನೋಡ್ರಿ ಫ್ರೆಂಡ್ಸ್. ನನ್ನ ಮಕ್ಳು ಬರತ್ತನ ಇವತ್ತು ಶನಿವಾರ ಅಲ್ರಿ, ಹನ್ನೆರಡು ಗಂಟೆಗೆ ಬರ್ತಾರೆ ರೀ. ಈಗ ಗ್ಯಾಸ್ ಹಚ್ಚಿ ಮಾತಾಡ್ರಿ. ಈಗ ಗ್ಯಾಸ್ ಹಚ್ಚಿ ಪಾತ್ರೆ ಕಾಯಕ್ಕೆ ಇಟ್ಟೀನಿ ರೀ. ಇದಾಗ ಮಾಡಿಬಿಡ್ತೀನಿ ರೀ ಒಗ್ಗರಣೆ ನಾನು. ಮತ್ತು ಇಲ್ಲಿ ಸಾಂಬಾರು ಮಾಡಿದ್ರೆ ಖರ್ಚಾಗಲ್ಲ ರೀ ಫ್ರೆಂಡ್ಸ್, ಹಂಗಾಗಿ ಒಗ್ಗರಣೆನ ಮಾಡಿಬಿಡ್ತೀನಿ ನೋಡ್ರಿ. ಖರ್ಚಾಗಲ್ಲ ರೀ ಒಟ್ಟು ಸಾಂಬಾರು. ಇಲ್ಲೇ ಇಷ್ಟು ಅಕ್ಕಿ ತೊಗೊಂಡೀನಿ ರೀ, ಅಕ್ಕಿ ಇಟ್ಕೊಂಡಿನಿ ರೀ ನಾನು. ಅದೆಲ್ಲ ನೀರೆಲ್ಲ ಇದಾಗಿಂದ ಹುಳಿ ಎಲ್ಲ ರೆಡಿಯಾಗಿಂದ ತೊಳೆದು ಅಕ್ಕಿ ಹಾಕಿ ನೋಡ್ರಿ. ಬರೀ ಬಡ ಬಡ ಮಾಡಿಬಿಡನ್ರಿ. ಮನ್ಯಾಗ ಯಾರು ಇರ್ಲಿಕ್ಕಂದ್ರೆ ಮನ್ಸೇ ಬರಲ್ಲ ರೀ. ಹೋಗಿ ಬರ್ತಾರೆ ರೀ ಈಗ ಹನ್ನೆರಡು ಗಂಟೆಗೆ ಬಂದ್ಬಿಡ್ತಾಳೆ ರೀ ನಮ್ಮ ಸುಪ್ರಿಯ, ನಮ್ಮ ಸಿದ್ದು ಬರ್ತಾರೆ ರೀ. ಎಣ್ಣೆ ಕಾಯಲ್ರಿ, ಎಣ್ಣೆ ಕಾಯಿಂದ ಜೀರಿಗೆ ಸಾಸಿವೆ ಹಾಕ್ತೀನಿ ರೀ. ಈಗ ನೋಡಿರಿ ಎಣ್ಣೆ ಕಾದೈತೆ, ಜೀರಿಗೆ ಸಾಸಿವೆ ಹಾಕೀನಿ. ಈಗ ಉಳ್ಳಾಗಡ್ಡೆ ಹಾಕ್ಬಿಡನ್ರಿ ಮೆಲ್ಲಕ್ಕೆ.
ಉಳ್ಳಾಗಡ್ಡೆ ಹಾಕಿ ನೋಡಿರಿ. ಸ್ವಲ್ಪ ತುಪ್ಪ ಹಾಕಿ ನೋಡ್ರಿ ನಾ ಎಣ್ಣೆಯಾಗ, ಅದು ಕರಿಗೆ ಬಿಡ್ತೀರಿ ಅದು ನಿಮಗೆ ತೋರ್ಸೋದ್ರಾಗ. ಸ್ವಲ್ಪ ತುಪ್ಪ ಹಾಕಿ ನೋಡ್ರಿ ನಾನು ಲಾಸ್ಟ್. ಅದು ಫ್ರೈ ಅಲ್ರಿ, ಫ್ರೈ ಆಗಿಂದ ಟಮಾಟ ಹಾಕೋಣ ನೋಡ್ರಿ. ಇದು ಫ್ರೈ ಆಗತೈತ್ರಿ. ಇದಕ್ಕೆ ಮತ್ತು ಟಮಾಟೆ ಹಣ್ಣು ಹೆಚ್ಚಿಟ್ಕೊಂಡಿದ್ನಲ್ರಿ, ಹಾಕ್ಬಿಡ್ತೀನಿ ನೋಡ್ರಿ. ಇದು ಚೆನ್ನಾಗಿ ಕೈ ಆಡ್ಸ್ತೀನಿ. ಈಗ ನೋಡ್ರಿ, ಅದಕ್ಕೆ ಮಸಾಲೆ ತೊಗೊಂಡೇನಿ ರೀ. ಉಪ್ಪು, ಗರಂ ಮಸಾಲ, ಅರ್ಶಿನ ಪುಡಿ ತೊಗೊಂಡೇನಿ ರೀ. ಈಗ ಇದಕ್ಕೆ ಹಾಕ್ಬಿಡೋಣ ರೀ. ಇದಕ್ಕೆ ಚೆನ್ನಾಗಿ ಕೈ ಆಡ್ಸೋಣ. ಕೈ ಆಡ್ಸಿಂದ ಸ್ವಲ್ಪ ಹೊತ್ತು ಕುದಿಲ್ರಿ ಇದು, ಮೆತ್ತಗಾಗಲ್ರಿ ಇದು. ಮೆತ್ತಗಾಗಿಂದ ಆಮೇಲೆ ಅಕ್ಕಿ ತೊಳೆದು ಹಾಕಿ ನೋಡ್ರಿ. ಇದನ್ನ ಈ ಕಡೆ ಇಟ್ಬಿಡೋಣ ಚಮಚ. ಅದನ್ನ ಆಚೆ ಕಡೆ ಇಟ್ಟಿನ್ರಿ ಪಾತ್ರೆನ, ಅದು ಆ ಕಡೆ ಕುದಿಲಿ. ಈಚೆ ಕಡೆ ಹೆಸ್ರು ಕಾಳು ಮಾಡ್ತ ನೋಡ್ರಿ. ಇದಕ್ಕೆ ಎಣ್ಣೆ ಹಾಕ್ತೀನಿ ರೀ. ಈಚೆ ಕಡೆ ಅಕ್ಕಿ ಹಾಕಿ ನೀರು ಹಾಕಿ ನೋಡ್ರಿ. ಈಗ ಅಕ್ಕಿ ತೊಳೆದು ಹಾಕಿ ನೀರು ಹಾಕಿ ನೋಡ್ರಿ, ಕುದಿಲ್ರಿ ಇದು ಚೆನ್ನಾಗಿ. ಈಚೆ ಕಡೆ ಎಣ್ಣೆ ಕಾಯಕತ್ತೈತ್ರಿ, ಕಾದೈತ್ರಿ. ಈಗ ಗ್ಯಾಸ್ ಆನ್ ಇಡನ್ರಿ. ಇಟ್ಟು ಜೀರಿಗೆ ಸಾಸಿವೆ, ಈಗ ಜೀರಿಗೆ ಸಾಸಿವೆ ಬೆಳ್ಳುಳ್ಳಿ ಹಾಕ್ಬಿಡ್ರಿ ಫಸ್ಟ್. ಜಜ್ಜಿಟ್ಕೊಂಡಿನಿ ರೀ ನಾನು. ಆಗ ಜೀರಿಗೆ ಸಾಸಿವೆ ಹಾಕಿ ನೋಡ್ರಿ, ಗ್ಯಾಸ್ ಆನ್ ಇಡ. ಈಗ ಜೀರಿಗೆ ಸಾಸಿವೆ ಹಾಕಿ ಹೆಸ್ರು ಕಾಳು ಹಾಕಿ ನೋಡ್ರಿ ಸ್ವಲ್ಪ ಹೊತ್ತು. ನಾವು ಮಸಾಲೆ ಅಂತ ತೊಗೊಂಡಿದ್ವಲ್ರಿ, ಅದು ಹಾಕಿ ನೋಡ್ರಿ. ಉಪ್ಪು, ಖಾರ, ಅರ್ಶಿನ ಪುಡಿ, ಗರಂ ಮಸಾಲೆ ಅಷ್ಟು ಹಾಕ್ಬಿಡ್ತೀನಿ ರೀ. ಹಾಕಿ ಚೆನ್ನಾಗಿ ಕೈ ಆಡ್ಸೋಣ ರೀ. ಸಬ್ಬಸಿಗೆ ಪಲ್ಯ ಹಿಟ್ಟು ಮಾಡಕತ್ತೀನಿ ರೀ ಇವತ್ತು. ಅಮ್ಮ ಬಂದಿದ್ಲು ರೀ, ಸಬ್ಬಸಿಗೆ ಪಲ್ಯ ಕೊಟ್ಟೋಗ್ಯಾಳ. ಹಂಗಾಗಿ ಸಬ್ಬಸಿಗೆ ಪಲ್ಯ ಹಿಟ್ಟು ಮಾಡಕತ್ತೀನಿ ನೋಡ್ರಿ. ಪಲ್ಯ ತೊಗೊಂಡು ರೀ. ನಾನು ಈ ಥರ ತೊಳೆದು ಇಟ್ಕೊಂಡೀನಿ ರೀ. ಇಟ್ಬಿಡ ಪುಟ್ಟಿ ಒಳಗೆ ಈ ಥರ ಪುಟ್ಟಿ ತೊಳೆದು ಇಟ್ಕೊಂಬಿಟ್ರೆ ನೀರೆಲ್ಲ ಇಳಿದು ಬಿಡ್ತಾವೆ ರೀ. ಇದನ್ನು ತಿರುವಾಡ ನೋಡಿರಿ. ಪಲ್ಯ ಈ ಥರ ಕೈ ಆಡ್ಸೀನಿ ರೀ ನಾನು. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ ಇದು ಹೆಸ್ರು ಕಾಳು ಪಲ್ಯ ಸಬ್ಬಸ್ಗೆ ಹಿಟ್ಟು ಮಾಡೀನಿ ರೀ. ಇದು ನನಗೆ ತುಂಬ ಇಷ್ಟ ರೀ ಇದು. ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ ರೀ, ಜೋಳದ ರೊಟ್ಟಿನ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ನೋಡಿರಿ. ನೀರು ಇಲ್ಲೇ ತೊಗೊಂಡೇನಿ ರೀ ನಾನು. ಸ್ವಲ್ಪ ಹಾಕ್ತೀನಿ, ಭಾಳ ಏನು ಹಾಕಲ್ರಿ.
ಅಷ್ಟು ಹಾಕಿ ನೋಡ್ರಿ. ಅಂತಂದ್ರೆ ಮತ್ತೆ ಉದುರು ಉದುರು ಆಗ್ಬಿಡ್ತಾವೆ ರೀ. ಸ್ವಲ್ಪ ರಸ ರಸದ ಥರ ಇರ್ಬೇಕಲ್ರಿ. ಆ ಕಡೆ ನಮ್ಮ ಅನ್ನ ಕುದಿಯಾಕತ್ತೈತಿ ನೋಡ್ರಿ, ಎಷ್ಟು ಮಸ್ತ್ ಕುದಿಯಾಕತ್ತೈತಿ ನೋಡ್ರಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತೆ ನೋಡ್ರಿ ಫ್ರೆಂಡ್ಸ್. ಸೂಪರ್ ಅಂದ್ರೆ ಸೂಪರ್ ಆಗೈತೆ ನೋಡ್ರಿ. ಲಾಸ್ಟಿಗೆ ಕೊತ್ತಂಬರಿ ಹಾಕ್ಬಿಡೋಣ. ಇದಕ್ಕೊಂದು ಸ್ವಲ್ಪ ಹಾಕ್ತೀನಿ ರೀ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ನೋಡ್ರಿ. ಕೈ ಆಡಿಸ್ಬಿಡೋಣ, ಕೈ ಆಡ್ಸ ನೋಡ್ರಿ. ನೋಡ್ರಿ ಕಾಳಂತೂ ರೆಡಿ ಆದವ್ರಿ ನಮ್ಮ ಹೆಸ್ರು ಕಾಳು. ಈಚೆ ಕಡೆ ಅನ್ನ ಮಸ್ತ್ ಕುದಿಯಾಕತ್ತೈತೆ ರೀ. ಇನ್ನೂ ಸ್ವಲ್ಪ ಉಪ್ಪು ಕಮ್ಮಿ ಐತ್ರಿ, ಉಪ್ಪು ಹಾಕೀನಿ ರೀ ನಾನು. ನೋಡ್ರಿ ಮಸ್ತ್ ಅಂದ್ರೆ ಮಸ್ತ್ ಕುದಿಯಾಕತ್ತೈತೆ ನೋಡ್ರಿ ನಮ್ಮ ಪಲಾವ್ ಅನ್ನ. ಒಗ್ಗರಣೆ ಅನ್ನ ರೀ, ಪಲಾವ್ ಅನ್ನ ಅಲ್ರಿ, ಒಗ್ಗರಣೆ ಅನ್ನ ರೀ. ಯಾಕಂತಂದ್ರೆ ನಾನು ಬರೀ ಟೊಮೊಟೊ ಮತ್ತು ಉಳ್ಳಾಗಡ್ಡಿ ಅಷ್ಟು ಹಾಕೀನಿ ರೀ. ಈಗ ಶೇಂಗಾ ಕಾಳು ಹಾಕೀನಿ ನೋಡ್ರಿ. ಫಸ್ಟ್ ಹಾಕಲ್ರಿ ನಾನು ಒಟ್ಟು ಯಾವತ್ತೂ ಶೇಂಗಾ ಕಾಳು ಫಸ್ಟ್ ಹಾಕಲ್ರಿ. ಯಾಕಂತಂದ್ರೆ ಸ್ವಲ್ಪ ಕಿಚಿ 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 ಅಂದ್ಬಿಡ್ತಾವ್ರಿ ಅವು. ಹಂಗಾಗಿ ನಾನು ಒಟ್ಟು ಫಸ್ಟ್ ಹಾಕಲ್ರಿ, ಈಗ ಹಾಕ್ತೀನಿ ನೋಡ್ರಿ ನಾನು. ಇದು ಒಗ್ಗರಣೆ ಅನ್ನ ರೀ ಫ್ರೆಂಡ್ಸ. ನೋಡ್ರಿ ಒಗ್ಗರಣೆ ಅನ್ನಾರ ಅನ್ರಿ, ಪಲಾವರ ಅನ್ರಿ, ನಿಮ್ಗೆ ಹೆಂಗೆ ಇಷ್ಟ ಬರುತ್ತೆ ಹಂಗನ್ರಿ. ನೋಡ್ರಿ ಫ್ರೆಂಡ್ಸ್, ಮಸ್ತ್ ಅಂದ್ರೆ ಮಸ್ತ್ ನೋಡ್ರಿ. ಈಗ ಬಿಸಿ ಬಿಸಿ ರೊಟ್ಟಿ ಮಾಡಿಬಿಡ್ತು ನೋಡ್ರಿ ಫ್ರೆಂಡ್ಸ. ನಮ್ಮ ಮನೆಗೆ ಊಟಕ್ಕೆ ಬಿಸಿ ಬಿಸಿ ರೊಟ್ಟಿ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ ಫ್ರೆಂಡ್ಸ. ನೀವೆಲ್ಲರೂ ನಮ್ಮ ಮನೆಗೆ ಬಿಸಿ ರೊಟ್ಟಿ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ಸದ್ಯ ಈಗ ಆಚೆ ಕಡೆ ಹೋಗಿ ಬಂಡೆ ಹಾಕ್ಯಂದು ಹಂಚಿಟ್ಬಿಡ್ತು ನೋಡ್ರಿ. ಅಲ್ಲಿ ಹಾಲನ್ನು ರೆಡಿ ಅದಾವ್ರಿ. ಹಾಲು ಫಸ್ಟ್ ಇಲ್ಲಿ ಗ್ಯಾಸಿನ ಮ್ಯಾಗ ಕಾಸಿರ್ತೀವಿ ರೀ. ಇಲ್ಲಿ ಚಿಕ್ಕ ಇಳ್ಕೊಂತ ಕ್ಯಾಮ್ರಾ. ಹಾಲು ಇಲ್ಲೇ ಕಾಸಿರ್ತೀನಿ ರೀ. ಕಾಸಿ ಕಿಸಿ ಅಲ್ಲೇ ಇಟ್ಬಿಟ್ಟಿರ್ತೀನಿ ರೀ. ಆ ಥರ ಕೆನೆ ಬರ್ತೈತೆ ನೋಡ್ರಿ. ನೋಡ್ರಿ ಈ ಥರ ಕೆನೆ ಬಂದಿರ್ತೈತೆ ನೋಡ್ರಿ ಹಾಲಿಂದ. ಈ ಥರ ಕೆನೆ ಬಂದಿರ್ತೈತೆ ನೋಡ್ರಿ ಹಾಲಿಂದ. ಬರ್ರಿ ಹಾಲು ನಮಗೆ ಬೇಕಾರೆ ತಕ್ಕೊಂಡ್ ಊಟ ಮಾಡಕ್ಕೆ ತಕ್ಕಂತೀನಿ ರೀ. ಇಲ್ಲ ಅಂತಂದ್ರೆ ಎಪ್ಪ ಹಾಕ್ಬಿಡ್ತು ನೋಡ್ರಿ, ಎತ್ತಿ ಬಿಡ್ತೈತೆ ರೀ ಅದು. ಬರ್ರಿ ಹಾಲು ಎಪ್ಪ ಹಾಕಿ ಒಂದು ಸ್ವಲ್ಪ ಹಾಲು ತಕ್ಕೊಂಡು, ಇವತ್ತೇನು ಪಲಾವ್ ಅನ್ನ ಐತಲ್ರಿ, ಹಂಗಾಗಿ ಅಲ್ಲ ಒಗ್ಗರಣೆ ಅನ್ನ ಐತಲ್ರಿ, ಹಂಗಾಗಿ ಯಾರು ಹಾಲು ಕೇಳಲ್ರಿ ಈಗ ನಮ್ಮ ಮನ್ಯಾಗ. ಹಾಗಾಗಿ ಅದನ್ನೇನು ಇದು ಮಾಡೋದಿಲ್ಲ ರೀ. ಬರ್ರಿ ಪಟ ಪಟ ಮಾಡ್ಕೊಂಬಿಡಣ್ರಿ ಕೆಲಸನ. ರೊಟ್ಟಿ ಮಾಡ್ತೀನಿ ರೀ ಮೊದಲು, ಹಂಚಿಟ್ ಹಂಚಿಟ್ಟು ಬಿಡ್ತೀನಿ ರೀ. ನೋಡಿರಿ ಹಿಟ್ಟೆಲ್ಲ ಜಡಿ ಇಟ್ಕೊಂಡೀನಿ ರೀ. ಈಗ ಇಲ್ಲಿ ಜಿಗಿಗೆ ನೀರು ಇಟ್ಕೊಂಡೀನಿ ರೀ. ಇಲ್ಲಿ ನೋಡ್ರಿ ನಮ್ಮ ಪಲಾವನ್ನ ಎಷ್ಟು ಮಸ್ತ್ ರೆಡಿ ಆಗೈತ್ರಿ. ಪುಟ್ಟಿ ತಗೊಂಡೀನಿ ರೀ. ಇದು ಒಂದು ಸ್ವಲ್ಪ ಮ್ಯಾಕ್ ಇಡ್ಬೇಕ್ರಿ ಇದನ್ನು, ಈಗ ಎದ್ದು ಇಡನ್ರಿ. ಇಟ್ಟು ನಾದಿ ಬಿಡ್ತೀನಿ ರೀ ಪಟ ಪಟ. ಈ ಸಾಲಿ ಹುಡುಗರು ಬರೋ ಟೈಮ್ ಆಗೈತ್ರಿ ಈಗ, ಬಂದು ಊಟ ಮಾಡ್ತಾರೆ ಅವರು ಪಟ ಪಟ. ಆದ್ರೆ ಅಲ್ಲಿ ಸಾಲ್ಯಾಗ ಬಿಸಿ ಊಟ ಇರುತ್ತಲ್ರಿ, ಉಪ್ಪಿಟ್ಟು ಇರ್ತಂತ್ರಿ, ತಿಂದು ಬಂದಿರ್ತಾರೆ ರೀ. ಬಂದಿಂದ ಅವರು ಒಟ್ಟು ರೂಢ ಐತ್ರಿ ಅವ್ರಿಗೆ, ಏನಾರ ಬಂದಿಂದ ಮಮ್ಮಿ ಏನಾರ ತಿನ್ನಕೈತೇನು ಕೊಡು, ಇಲ್ಕ್ರಿ ಏನು ಅಡ್ಗೆ ಮಾಡಿ ಉಣ್ತೀವಿ ನಾವು ಅಂತಂದು ಬರ್ತಾರೆ ರೀ. ಅದ್ರಾಗ ಈ ಥರ ಬಿಸಿ ರೊಟ್ಟಿ ಮಾಡಾಕತ್ತೀನಿ ಅಂದ್ರೆ ಮತ್ತಿಟ್ಟು ಖುಷಿ ಆಗ್ಬಿಡ್ತಾರೆ ಅವ್ರಿಗೆ. ಹಂಗಾಗಿ ಪಟ ಪಟ ರೊಟ್ಟಿ ಮಾಡ್ಕೊಂಬಿಡ್ತೀನಿ ನೋಡ್ರಿ. ಎಲ್ಲ ಅಷ್ಟು ತಗೊಂಡು ಕುಂತ್ಕೊಂಡಿನಿ ರೀ. ಅಲ್ಲಿ ಹಿಟ್ಟು ಜಡಿ ಹಿಡ್ದೀನಿ ರೀ, ಬಡಿಯಾಕ ಬೇಕಲ್ರಿ ಇದು ಹಿಟ್ಟು ನಾದಿ ಬಿಡಿ ಇದು ಇದು ಮಾಡ್ತೀನಿ ರೀ. ಈ ಥರ ತೆಗ್ದು ಮಾಡ್ಕೊಂಡಿನಿ ರೀ. ನೀರು ಓದಾಡಾಗ ನೀರು ಕಾಸಿ ಇದ್ರೊಳಗೆ ಹಾಕಿ ಚರ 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 ನಾದಿ ಬ ಕೈಲಿ ಬಡ್ದು ಬಿಡ್ತೀನಿ ರೀ ಫ್ರೆಂಡ್ಸ್. ನಾನು ಭಾಳ ತನ ಆಗಲ್ಲ ರೀ ನಾ ರೊಟ್ಟಿ ಮಾಡೋದು, ಹಂಗಾಗಿ ಬಡ ಬಡ ಕೈಲಿ ಬಡ್ದು ಬಿಡ್ತೀನಿ ನೋಡ್ರಿ. ಬರ್ರಿ ರೊಟ್ಟಿ ಮಾಡಮ್ ಬರ್ರಿ ಎಲ್ಲರೂ. ಎಲ್ಲ ಅಡುಗೆ ರೆಡಿ ಐತ್ರಿ. ಕಾಳು ಅಲ್ಲಿ ಮ್ಯಾಗ ಇಟ್ಟೀನಿ ರೀ. ಅಲ್ಲಿ ಹಾಲನ್ನು ಹೆಪ್ಪಾಕಿಬಿಟ್ಟಿನಿ ರೀ ಫ್ರೆಂಡ್ಸ್. ಹಾಲು ಹೆಪ್ಪಾಕಿ ನಮಗೆ ಚಾಕ್ ಒಂದಿಷ್ಟು ತಕ್ಕಂದು ಹೆಪ್ಪಾಕಿಬಿಟ್ಟಿನಿ ನೋಡ್ರಿ. ನೀರು ಕುದಿಯಕತ್ತಿ, ಇನ್ನೂ ಎಲ್ಲರೂ ಕುದಿಯಕತ್ತಿಲ್ಲ ರೀ, ಕುದಿಲ್ರಿ ಅವು ನೀರು. ಈಗ ನೋಡ್ರಿ ಹಿಟ್ಟೆಲ್ಲ ನಾದೀನಿ ರೀ. ಈಗ ನೋಡ್ರಿ ಈ ಥರ ನಾದೀನಿ ನೋಡ್ರಿ ಹಿಟ್ಟನ್ನ. ಇಷ್ಟು ಹಿಟ್ಟು ನಾದೀನಿ ರೀ. ಇಲ್ಲಿ ಗ್ಯಾಸ್ ಕಾದೈತಿ, ಹಂಚ್ ಕಾದೈತಿ ರೀ. ಈಗ ಪಟ ಪಟ ರೊಟ್ಟಿ ಮಾಡಿಬಿಡಮ್ ಬರ್ರಿ. ನೋಡ್ರಿ ರೊಟ್ಟಿ ರೆಡಿ ಆಗಕತ್ತೈತಿ ನೋಡ್ರಿ. ಇಲ್ಲಿ ನಮ್ದು ಇಲ್ಲೊಂದು ಮಾಡೇನಿ ರೀ, ಇಲ್ಲಿ ರೆಡಿ ಆಗಕತ್ತೈತಿ ರೀ. ಇದನ್ನ ಹಂಚಿನ ಮ್ಯಾಗ ಹಾಕಿ ಈಗ ಆತು ನೋಡ್ರಿ ನಮ್ದು ರೊಟ್ಟಿ ಮಾಡೋದು. ಎಷ್ಟು ರೊಟ್ಟಿ ಮಾಡೀನಿ ನೋಡ್ರಿ, ಬಿಸಿ ಬಿಸಿ ರೊಟ್ಟಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಕ್ಕೆ ನಮ್ಮ ಮನೆಗೆ. ಬಿಸಿ ರೊಟ್ಟಿ ಹೆಸ್ರು ಕಾಳು ಪಲ್ಯ ಊಟ ಮಾಡಕ್ಕೆ ಬರ್ರಿ. ಇದನ್ನಷ್ಟು ತೊಳೆದು ಬಿಡಾನ್ರಿ ಕಾಲು. ಸಿದ್ದಪ್ಪ, ಏ ಸಿದ್ದು, ನಮ್ಮ ರೊಟ್ಟಿ ನೋಡ್ರಿ ಹೆಂಗೆ ಉಬ್ಬಕತೈತ್ರಿ. ನಮ್ಮ ಸಿದ್ದು ನೀರು ತಂದು ಕೊಟ್ಟನ್ರಿ ಇಲ್ಲಿ. ನೋಡ್ರಿ ಎಷ್ಟು ಮಸ್ತ್ ಉಬ್ಬಿತ್ತು ನೋಡ್ರಿ ನಮ್ಮ ರೊಟ್ಟಿ. ಮಸ್ತ್ ಅಂದ್ರೆ ಮಸ್ತ್ ಆತು ನೋಡ್ರಿ. ನೋಡ್ರಿ ಈ ಥರ ಏನಾರು ಉಬ್ಬಿಸಿ ರೊಟ್ಟಿ ಮಾಡಿ ಕೊಟ್ಬಿಟ್ರೆ ಐತಲ್ರಿ ಫ್ರೆಂಡ್ಸ, ನಮ್ಮ ಮನೆಯವ್ರಂತ್ರ ನಾಲ್ಕು ನಾಲ್ಕು ರೊಟ್ಟಿ ತಿಂತಾರೆ ನೋಡ್ರಿ ಹಂಗೆ. ಹ್ಞೂ ಬಿಸಿ ರೊಟ್ಟಿ ರೆಡಿ ಆದವು ನೋಡ್ರಿ. ನೋಡ್ರಿ ರೊಟ್ಟಿ ಅಂದ್ರೆ ರೆಡಿ ಆದವ್ರಿ. ಈಗ ಈಗ ಇದು ಮೆಣ್ಸಿನ್ಕಾಯಿ ಹುರಿಯಾಕತ್ತೀನಿ ರೀ. ರೊಟ್ಟ್ಯಾಗ ತಿನ್ನಕ್ಕೆ ಒಂದು ಎರಡು ಮೆಣ್ಸಿನ್ಕಾಯಿ ಹುರಿಯಾಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಇವತ್ತಂದ್ರೆ ನಮ್ಮ ಮನ್ಯಾಗ ಐತಲ್ರಿ ಮಸ್ತ್ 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 ಊಟ ಐತೆ ನೋಡ್ರಿ ಫ್ರೆಂಡ್ಸ್. ಎಲ್ಲರೂ ಬರ್ರಿ. ಇದಕ್ಕೆ ಒಂದನೇ ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಮ್ಯಾಗ ಐತ್ರಿ ಅದು ತೊಗೊಂತೀನಿ ರೀ. ಯಾಕಂತಂದ್ರೆ ಸುಪ್ರಿಯನ ಕೆಲಸದ ಬಿಜಿ ಅದಾಳ್ರಿ ಆಕಿ.
ಬರ್ರಿ, ಗ್ಯಾಸ್ ಬಂದ್ ಮಾಡಿ. ಹಾಂ ನೋಡ್ರಿ, ನಮ್ಮ ಮನೆಯವ್ರು ಊಟಕ್ಕೆ ಬಂದಾರ್ರಿ ಈಗ. ಇಲ್ಲೇ ಅದಾರ ನೋಡ್ರಿ, ಊಟಕ್ಕೆ ಬಂದಾರ ನೋಡ್ರಿ. ಬರ್ರಿ ಎಲ್ಲರೂ ಊಟ ಊಟಕ್ಕೆ ಹಚ್ಚತ್ತೀನಿ ತಡ್ರಿ.
ಮಮ್ಮಿ ಊಟಕ್ಕೆ ಇಡಕ್ಕಂತೆ ಅಪ್ಪಾಜಿಗೆ.
ಹ್ಞೂ ಹ್ಞೂ ಊಟಕ್ಕೆ ಹಚ್ಚಕತ್ತೀನಿ ನೋಡಮ್ಮ.
ಹಾಂ
ಇಲ್ಲಿ
ನೋಡ್ರಿ, ನಮ್ಮ ಮಮ್ಮಿಯಾರೀಗ ನಮ್ಮ ಅಪ್ಪಾಜಿಗೆ ಊಟಕ್ಕೆ ಇಡಕ್ಕಂತಾರ ನೋಡ್ರಿ.
ಹಚ್ಚಾಕತ್ತಾರ ಅನ್ಬೇಕು.
ಹಾಂ ಹಚ್ಚಕಂತಾರ ನೋಡ್ರಿ, ನಮ್ಮ ಅಪ್ಪಾಜಿಗೆ ಊಟಕ್ಕೆ ಹಚ್ಚಕಂತಾರ ನೋಡ್ರಿ.
ಹೆಸ್ರು ಕಾಳು ಪಲ್ಯ, ಬಿಸಿ ಬಿಸಿ ರೊಟ್ಟಿ, ಎಲ್ಲರೂ ಊಟ ಮಾಡಕ್ಕೆ ಬರ್ರಿ ನಮ್ಮ ಮನೆಗೆ. ಅದೇ
ಹೆಸ್ರು ಕಾಳು ಪಲ್ಯ ನೋಡ್ರಿ, ರೊಟ್ಟಿ ರೀ ಇವು ನೋಡ್ರಿ.
ಹ್ಞೂ
ನಮ್ಮ ಮಮ್ಮಿಯಾರು ಎಷ್ಟು ಚಂದ ರೊಟ್ಟಿ ಮಾಡ್ಯಾರ ನೋಡ್ರಿ.
ಇವು
ನೋಡ್ರಿ ಈಗ ಮೆಣ್ಸಿನ್ಕಾಯಿ ರೀ, ಇದು ಪಲ್ಯ ರೀ, ಇವು ರೊಟ್ಟಿ ರೀ. ಈಗ ಖಾರ ಖಾರ ಪುಡಿ ಹಚ್ಚಕುಂತಾರ ನೋಡ್ರಿ.
ಬ್ಯಾಡ ಸಿದ್ದು ಅವ್ರು ಸುಮ್ಮನೆ ಸಿದ್ದು ತಿನ್ನಲ್ಲ ಬಿಡಲ್ಲ ಅದಿಲ್ಲ.
ಬೋಳ್ರಿ. ಹ್ಞೂ ಖಾರ ಐತೆ ಅಂತ ಅಂದ್ಬಿಟ್ಟು ಬಿಡ್ತಾನ ಆತ.
ಹ್ಞೂ ಉಪ್ಪಿನಕಾಯಿ ರೀ ಇದು.
ನಮ್ಮ ಮನೆಗೆ ಊಟ ಮಾಡಕ್ಕೆ ಎಲ್ಲಾರು ಬರ್ರಿ.
ನಮ್ಮ ಮನೆಗೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ಮೊಸರು
ಮೊಸರು ನೋಡ್ರಿ.
ಹ್ಞೂ ನನಗೊಂದಿಷ್ಟು ನೀರು ಇಡ್ಬೇಕು ನೋಡವ.
ಹ್ಞೂ ಈ ಬರ್ರಿ ಕೊಟ್ಟು ಬರಂ ಬರ್ರಿ.
ಹ್ಞೂ ಹ್ಞೂ ಸುಮ್ಮನೆ ತಿನ್ನಲ್ಲ ಸಿದ್ದು ತಿನ್ನಲ್ಲ, ನಾನು ಒಯ್ತೀನಿ ಬಿಡು.
ಇವು ಉಳ್ಳಾಗಡ್ಡಿ, ಅವು ತಪ್ಪಲ ರೀ.
ಅಂತ ಅಂತ
ಹಿಂಗೆ ಕೊಟ್ಟು ಬರಂ ಬರ್ರಿ ನಮ್ಮ ಸಿದ್ಧಗೆ ರೀ, ಕೊಟ್ಟು ಬರಂ ಬರ್ರಿ.
ಊಟ ಮಾಡಕತ್ಯಾರ ನೋಡ್ರಿ ನಮ್ಮ ಮನೆಯವ್ರ. ಊಟ ಮಾಡಕತ್ತೀರ?
ಹ್ಞೂ
ಪಲ್ಯ ಹೆಂಗಾಗೈತೆ?
ಪಲ್ಯ ಮಸ್ತ್ ಐತಿ. ಹಸಿರು ಕಾಳು.
ಹ್ಞೂ
ಹ್ಞೂ
ಹೆಸ್ರು ಕಾಳು ಪಲ್ಯ, ಬಿಸಿ ರೊಟ್ಟಿ ಸುಡ್ತಾವಿಲ್ಲ ರೊಟ್ಟಿ ಈಗ ಮಾಡೀನಿ.
ಈ ಬಿಸಿ ರೊಟ್ಟಿನ ಮೆಣಸಿನ್ಕಾಯಿ,
ಹ್ಞೂ ಊಟ ಮಾಡಂಬರ್ರಿ ಎಲ್ಲರೂ. ನೋಡ್ರಿ ತರಕಾರಿ,
ಹೆಸ್ರು ಕಾಳು ಪಲ್ಯ, ಬಿಸಿ ರೊಟ್ಟಿ,
ಹ್ಞೂ
ಹಸಿಮೆಣಸಿನ್ಕಾಯಿ, ಈ ಕಡೆ ಶೇಂಗಾ ಪುಡಿ, ಈಚೆ ಕಡೆಗೆ ತಪ್ಪಲು ಪಲ್ಯ.
ಹ್ಞೂ ಶೇಂಗಾ ಪುಡಿ, ಮನೆಯೊಳು ತಪ್ಪಲು ಪಲ್ಯ, ಹ್ಞೂ ಉಳ್ಳಾಗಡ್ಡಿ ಐತಿ ನೋಡಿ.
ಊಟ ಮಾಡಕ್ಕೆ ಬರ್ರಿ ನಮ್ಮ ಮನೆಗೆ ಎಲ್ಲರೂ.
ಬರ್ರಿ ಎಲ್ಲ ಇರ್ತೈತೆ. ಬಾ ಸಿದ್ದು ನೀನು ತಪ್ಪು ಪಲ್ಯ ದೂರ. ಹ್ಞೂ ತಗ ಪಲ್ಯ ತಿನ್ನ. ಇದು ನನ್ನ ಪ್ಲೇಟ್ ನೋಡ್ರಿ.
ಊಟ ಮಾಡಕ್ಕೆ ಬರ್ರಿ ಎಲ್ಲರೂ ನಮ್ಮ ಮನೆಗೆ. ನನ್ನ ಮಗ ಅದ ನೋಡ್ರಿ ಇಲ್ಲಿ. ಎಲ್ಲಿ ಗೋಣೆ ಎತ್ಕೊಂಡೆ ಊಟ ಮಾಡಕ್ಕೆ ಕರಿ ಗುಂಡೆ.
ನಮ್ಮನೆಗೆ ಊಟ ಮಾಡಕ್ಕೆ ಎಲ್ಲರೂ ಬನ್ನಿ.
ಹಾಂ ನೋಡ್ರಿ, ಇದು ನನ್ನ ಮಗಂದ್ರಿ. ಇದು ಈ ಊಟದ ಮುಂದೆ ಅದಿಲ್ಲ ರೀ, ಬೇರೆ ಊಟ ಯಾವುದು ಇಲ್ಲ.
ಹ್ಞೂ.
ಮಸ್ತ್ ಊಟ ಇದು. ರೊಟ್ಟಿ ಇದ್ದು ಬಿಟ್ರೆ ಸಾಕು ನೋಡ್ರಿ ನಮಗಂತ್ರ ಮನ್ಯಾಗ. ತಪ್ಲ ತಿನ್ನು, ಪಲ್ಯ ತಿನ್ನೋದನ್ನ ತಗ, ಮುಲ್ಲ ತಿನ್ನು, ಭಾಳ ಭಾಳ ತಗೋ. ಪಲ್ಯ ತಿನ್ನಕ್ಕೆ ಹೇಳ್ತಾನ್ರಿ ಆತ. ಬರ್ರಿ, ನಾ ಊಟ ಮಾಡ್ತೀವಿ ನೋಡ್ರಿ. ಆಕೆ ಊಟ ಮಾಡ್ತಾಳ್ರಿ ಸುಪ್ರಿಯ. ಎಲ್ಲರೂ ಊಟ ಮಾಡಕ್ಕೆ ಬರ್ರಿ. ನೋಡ್ರಿ, ರೊಟ್ಟಿ ತಿಂದು ರೈಸ್ ಉಣ್ಣಕತ್ತೆ, ಅನ್ನ ಉಣ್ಣಕತ್ಯಾರ ನೋಡ್ರಿ. ನೋಡ್ರಿ ನಮ್ಮ ಪಲಾವ್ ಅನ್ನ ಹೆಂಗಾಗೈತೆ ನೋಡ್ರಿ.
ಸ್ವಲ್ಪ ಪುಡಿ ಹಾಕು.
ಚಲೋ ಆಗೈತ್ರಿ.
ಹಾಂ, ಹಣ್ಣು ಚಲೋ ಐತಿ, ಸಾಕು.
ನಿಂದು ಗುಂಡೆ ಅಷ್ಟು ತಪ್ಪಲ ತಿನ್ನೋದನ ಇಲ್ಲಿ ಐತಿ ಅನ್ನ ಪುಟ್ಟ್ಯಾಗ. ಬಟ್ಲ್ದ ಬೇಡ, ಬಟ್ಲ್ದಾಗ ಐತಿ ಪುಡಿ ಅಲ್ವ. ಅಡಿಗೆ ಹೆಂಗೈತಿ ಚಿಂಟು?
ಮಸ್ತಾಗೈತೆ.
ಮತ್ತೆ ಎಲ್ಲಾರನ್ನ ಕರಿ ಊಟಕ್ಕೆ.
ನಮ್ಮ ಮನೆಗೆ ಪಲಾವ್ ನೋಡಕ್ಕೆಲ್ಲರೂ ಬರ್ರಿ.
ನೋಡ್ರಿ ನಮ್ಮ ಚಿಂಟು ಕರಿತಾವ ನೋಡ್ರಿ. ಚಲೋ ಆಗೈತೆ ರೀ?
ಹ್ಞೂ.
ಹ್ಞೂ ನೋಡ್ರಿ, ನಮ್ಮ ಸುಪ್ರಿಯ ದೇವ್ರ ಮುಂದೆ ದೀಪ ಮುಡ್ಸ್ಯಾಳ್ರಿ. ಈಗ ಕೆಲಸ ಎಲ್ಲ ಆಗೈತ್ರಿ. ಈಗೆಲ್ಲ ನಮ್ದು ಕಸ ಪಾತ್ರೆ ತೊಳೆಯೋದು ಎಲ್ಲ ಆಗೈತ್ರಿ. ಇಲ್ಲೊಬ್ರು ಸಾಹೇಬ್ರ ಮೆಲ್ಲಕ್ಕೆ ಅಡ್ಡಾಡಕತ್ಯಾರ ರೀ. ಅವ್ರು ಇಷ್ಟೊತ್ತಿನ ತನಕ ಮುಕ್ಕೊಂಡಿದ್ರಿ. ಸ ಸಾಲಿದ್ದ ಬಂದು ಊಟ ಮಾಡಿಸಿ ಮನ್ಸಿಬಿಟ್ಟಿದ್ನಿ ರೀ. ಈಗ ಮಕ್ಕಂದಿದ್ರಿ, ಈಗ ಎದ್ದಾರ್ರಿ. ಈಗ ಮೇಡಮ್ ಅವ್ರು ಏನು ಮಾಡ್ತಾರೆ ನೋಡಮ್ಮ. ನಮಸ್ಕಾರ ಮೇಡಮ್. ನಮಸ್ಕಾರ ರೀ. ಯಾಕ ಮಕಾನ ತೋರ್ಸಲ್ರಿ, ತೋರ್ಸವಲ್ರಿ ಅವ್ರು. ನಮಸ್ಕಾರ ರೀ.
ಮಮ್ಮಿ ಅತ್ತಿಗೆ ಹೇಳ್ತಿಲ್ಲ.
ಈಗ
ಅಷ್ಟಕ್ಲ ಕೆಲಸ ನಾನೇ ಮಾಡ್ಬೇಕು.
ಮನ್ನಿ ಗಂಡ ಮನೆಗೆ ಹೋಗತ್ತನ ನೀನ ಮಾಡ್ಬೇಕವ.
ಹ್ಞೂ, ಆಟ್ ಬಕೆಟ್ ಇಟ್ಟು ಬಾ ಅಂದ್ರೆ ಇಟ್ಟು ಬರವಲ್ಲ ನೋಡತ್ತ. ನಾನು ಚಾರ್ಜ್ ಕೊಡ್ಲೋಗತ್ತಗ.
ಇಲ್ಲ ಅಣ್ಣ, ಏನ ಇಲ್ಲ ಏನಾತ?
ಹ್ಞೂ, ಬರೀ ಅಷ್ಟು ಕೆಲಸ ನಾನೇ ಮಾಡ್ಬೇಕು.
ತಮ್ಮಲ್ಲ ನಾ ತಮ್ಮ ಹಂಗತ್ತಾರ. ತಮ್ಮಗ ಯಾವತ್ತೂ ಮಾಡಬಾರ್ದು ತಮ್ಮಗ. ಈಗನ್ ಬೆರಕೆ ಈಗನ್ ಬೆರಕೆ ಈಗನ್ ಬೆರಕೆ ಅದಾಳ್ರಿ.
ನಾನು ಸಾಸ್ ಕೊಡ್ಲ.
ಏ ನಾ ಕೊಡ್ತೀನಿ ಸುಮ್ಮನೆ, ನಾ ಸೋಸ್ತೀನಿ ಸರಿ, ಯಾರು ಬೇಡ ಸುಮ್ಮನೆ ಅಲ್ಲ. ಏ ಚಿಂಟಮ್ಮ ಸರಿ ರೀ, ಚಿಂಟಮ್ಮಗನ್ ಬೆರ್ಕೆದಿ ನೀನು
ಸಾಸ್ ಕೊಡ್ಲ.
ಗ ಸುಮ್ಮನೆ ಆಟ ಮಾಡು.
ಚಿಂಟಿ ಗೊಂಟಿ ಗೊಂಟಿ.
ಚಿಂಟು ಗಂಟೆ ಮೊಸರು ಎಪ್ಪ ಹಾಕಿದ್ ನೋಡ್ರಿ.
ಕಾಲು ಬೆನ್ನಿಗಿತ್ತು ನಂದು.
ನೋಡ್ರಿ ಯಾವ ಥರ ಐತೈತಿ ನೋಡ್ರಿ ನಮ್ಮ ಮೊಸರು. ನೋಡ್ರಿ
ಖಾಲಿ ನನ್ನ ಕಾಲು ಬ್ಯಾನಿಗೆ.
ಎಷ್ಟು ಚಂದ ಐತೈತೆ ನೋಡ್ರಿ ಮೊಸರು. ಈಗ ಊಟ ಮಾಡ್ತಾರೆ, ಈಗ ಅಕ್ಕಿಂದು ಊಟ ಮಾಡ್ತಾರೆ ನೋಡ್ರಿ. ಇದ್ರ ತುಂಬ ಐತೈತೆ ನೋಡ್ರಿ, ಇದ್ರ ತುಂಬ. ಇಲ್ಲಿ ಇಟ್ಬಿಡ್ತೀನಿ ರೀ ಇಲ್ಲಿ. ಹ್ಞೂ ಅಳಮ್ಮ, ಎಂಡ್ ಮಾಡಿಬಿಡು.
ಇವತ್ತಿನ ವಿ- ಇವತ್ತಿನ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಐತೆ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂದ್ರೆ ನಮ್ಮ ಚಾನಲ್ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೊಸ್ದಾಗೆಲ್ಲ ನಮ್ಮ ಚಾನಲ್ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣಂತ ಮುಂದಿನ ಬ್ಲಾಗ್. ಜಯ ಭಾರತ್, ಜಯ ಕರ್ನಾಟಕ. ಆ, ಇವತ್ತಿನ ಅಡುಗೆ ಹೆಂಗೆ ಆಗೈತಂತ ನೋಡ್ರಿ. ನಮ್ಮ ವಿಡಿಯೋ ಪೂರ್ತಿಯಾಗಿ ನೋಡ್ರಿ, ನಿಮ್ಗೆ ಗೊತ್ತಾಕೈತಿ.
ಇವತ್ತಿನ ಇವತ್ತು ಇವತ್ತಿನ ಅಡುಗೆ ನಮ್ಮ ಮನೆಯಲ್ಲಿ ರುಚಿ ರುಚಿಯಾದ ಅಡುಗೆ ಹೇಗಾಗೈತೆ ನೋಡ್ರಿ.
ನೋಡ್ರಿ.
ಅದೇ ಬಾಯ್ ಮಾಡು, ಬಾಯ್.
ಬಾಯ್.